ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತೇನಿಲ್ಲ, ನಾರ್ಮಲ್ ವಿಡಿಯೋ ಅಷ್ಟೇ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಎಲ್ಲಿಗೆ ಏನು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೋ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಹೊಸೊಬ್ರು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಹಿಂದಿನ ವ್ಲಾಗೆಲ್ಲ ಸ್ವಲ್ಪ ನೋಡ್ಕೊಂಡು ಬಂದುಬಿಟ್ಟು ಆಮೇಲೆ ಒಂದು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತು ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. ಇವತ್ತಿನ ಬೆಳಗ್ಗೆನೇ ತುಂಬ ಚೆನ್ನಾಗಿದೆ ವಾತಾವರಣ, ತಣ್ಣಗೆ ಗಾಳಿ ಬರ್ತಾ ಇದೆ, ಮಳೆ ಕೂಡ ಬಂದು ಬಂದು ನಿಲ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಒಂದು ಫಿಲ್ಟ್ರ್ ಕಾಫಿ ಕುಡಿಯೋಣ ಅಂತ ಕಾಫಿ ಕೂಡ ಮಾಡ್ಕೊಂಡಿದ್ದಾಯಿತು. ಇವತ್ತು ಆಂಟಿನೂ ಕೂಡ ಬೇಗ ಬರೋಕ್ಕೆ ಹೇಳಿದ್ದೆ, ಸ್ವಲ್ಪ ಆರೂವರೆಗೆಲ್ಲ ಬನ್ನಿ ಅಂತ. ಯಾಕಂದರೆ ಹೊರಗಡೆ ಮಳೆ ಟೈಮಲ್ಲಿ ಹೋಗೋದ್ರಿಂದ ಸ್ವಲ್ಪ ಬೇಗ ಹೋಗಿ ಬೇಗ ಬಂದ್ರೇ ಚೆಂದ, ಅದಕ್ಕೋಸ್ಕರ. ಈಗ ಬೆಳಗ್ಗೆನೇ ಇವತ್ತು ಬುಧವಾರ ಆಗಿರೋದ್ರಿಂದ ಪೂಜೆ ಏನು ದೊಡ್ಡದಾಗೇನೂ ಇಲ್ಲ, ಸಿಂಪಲ್ ಪೂಜೆ ಅಷ್ಟೇ. ಮನೆ ಪೂಜೆ ಅನ್ನೋದಕ್ಕೆ ಚಿಕ್ಕದಾಗಿ ಒಂದು ರಂಗೋಲಿ ಬಿಡ್ತಾ ಇದ್ದೀನಿ, ಬರೀ ಮೂರರಿಂದ ಒಂದು ಸಿಂಪಲಾಗಿ. ನಾವು ರಂಗೋಲಿ ಯಾವ ಥರ ಎಳ್ಕೊಂಡು ಹೋದರೂ ಡಿಸೈನ್ ಮಾಡ್ತಾಯಿದ್ರು ಅಷ್ಟೇ ಚೆಂದ ಕಾಣುತ್ತೆ. ಅದಕ್ಕೋಸ್ಕರ ಇವತ್ತು ಒಂದು ಚಿಕ್ಕದಾಗಿ ರಂಗೋಲಿ. ಈಗ ಸಿಂಪಲ್ ರಂಗೋಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದಾಯಿತು, ನಾನು ಕೂಡ ಸ್ನಾನ ಎಲ್ಲ ಆಯಿತು, ಮಕ್ಕಳು ಕೂಡ ಬೇಗ ಎದ್ದು ರೆಡಿ ಮಾಡಿಸ್ಕೊಂಡೆ. ಇವತ್ತೊಂದು ದಿನ ರಜೆ ಹಾಕಿಸ್ತಾ ಇದ್ದೀನಿ. ಯಾಕಪ್ಪ ಅಂದರೆ ನಾನು ಸ್ಟ್ time ಲಾಲ್ಬಾಗಿಗೆ ಹೋಗ್ತಾ ಇರೋದು. ನನಗೆ ಇಲ್ಲಿವರೆಗೂ ಬೆಂಗಳೂರಲ್ಲಿ ಇದ್ದು ನಾನು ಲಾಲ್ಬಾಗ್ ಅನ್ನೋದೇ ನೋಡಿರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಒಂದು ಫಂಕ್ಷನ್ ಕೂಡ ಇತ್ತು. ಫಂಕ್ಷನ್ ಅಂದರೆ ಅದು ನಮ್ಮ ಕಡೆ ಒಬ್ಬರು ಒಬ್ಬರು ಡೆತ್ ಆಗಿದ್ದರು, ಇವತ್ತು ತಿಥಿ ಇತ್ತು. ಅದರದ್ದೇನು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ, ಯಾಕಂದರೆ ಸಾವಿನ ಮನೆಯಲ್ಲಿ ವಿಡಿಯೋ ಮಾಡೋದು ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಅದನ್ನೆಲ್ಲ ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಅವ್ರ ಮನೆ ಬಂದು ಲಾಲ್ಬಾಗಿಗೂ ಮತ್ತು ಮನೆಗೂ ಒಂದೇ ರೋಡ್, ಎರಡು ರೋಡ್ ದಾಟಿ ಅಷ್ಟೇ ಇರೋದು. ಅದಕ್ಕೋಸ್ಕರ ಇವತ್ತು ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ, ಹೊರಡ್ತಾ ಇದ್ದೀವಿ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಸರಿ ಹೋಗಿದ್ದು ಹೋಗ್ತಾ ಇದ್ದೀವಿ, ಗಿಡಗಳೆಲ್ಲ ನೋಡ್ ನೋಡೋಣ. ನನ್ನ ಫ್ರೆಂಡ್ಸು ಎಲ್ಲ ಹೇಳ್ತಾಯಿದ್ರು, ಗಿಡಗಳೆಲ್ಲ ಚೆನ್ನಾಗಿದೆ ನೋಡು, ತುಂಬ ಚೆನ್ನಾಗಿದೆ, ನಿನ್ಗೆ ಇಷ್ಟ ಆದರೆ ತಗೋ, ನಿನ್ಗೆ ಇಂಡೋರ್ ಪ್ಲ್ಯಾಂಟ್ಸ್ ಬೇಕು ಅಂತ ಇದ್ದಲ್ಲ, ಅಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದರು. ಸರಿ ಇಲ್ಲಿಗೂ ಅಲ್ಲಿಗೂ ಕೋ ನೋಡೋಣ ಯಾವ ಥರ ಇರುತ್ತೆ ಅಂತ ನೋಡೋಣ ಅಂತ ಹೋದೆ. ಬಟ್ ತುಂಬ ಚೆನ್ನಾಗಿತ್ತು. ತಿಂಡಿ ಇವತ್ತೇನು ಮಾಡಿರಲಿಲ್ಲ, ಹೊರ್ಗಡೆನೇ ತಿಂಡಿ ತಿನ್ಕೊಳ್ಳೋಣ ಅಂತಲೂ ಹೊರಡ್ತಾ ಇದ್ವಿ. ಯಾಕಂದರೆ ಫಸ್ಟ್ ಲಾಲ್ಬಾಗ್ ಹೋಗಿ ಅಲ್ಲಿಂದ ಅವ್ರ ಮನೆಗೆಲ್ಲ ಹೋಗಬೇಕಲ್ಲ, ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಎದ್ದು ಹೊರಡ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು. ನಾನು ಸ್ಟ್ ಟೈಮ್ ಒಳಗಡೆ ಹೋಗ್ತಾ ಇರೋದಕ್ಕೆ ಫುಲ್ ಎಕ್ಸೈಟ್ಮೆಂಟ್ ಆಗೋಗ್ಬಿಟ್ಟಿದ್ದೆ.
ಹಾಗೆ ನಾನು, ನನ್ನ ಹಸ್ಬೆಂಡು ಮತ್ತು ನಮ್ಮತ್ತೆ, ಮಕ್ಕಳು ಇಷ್ಟು ಜನನೂ ಹೋಗಿದ್ದಿದ್ದು. ಈಗ ನಾವು ಐದು ಜನನೂ ಹೊರಟ್ವಿ. ತಿಂಡಿ ಎಲ್ಲ ತಿಂದಿದ್ದಾಯಿತು, ಲಾಲ್ಬಾಗ್ ಹತ್ರ ಬಂದಿದ್ದು ಆಯಿತು. ಈಗ ಒಳಗಡೆ ಹೋಗ್ತಾನೆ ಸುಮ್ಮನೆ ಹೋಗಿ ಬರೋಕ್ಕಾಗುತ್ತಾ? ಇದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು. ಎಲ್ಲೇ ಹೋದರೂ ನನಗಿದೊಂದು ಒಂದು ಏನಂತಾರೆ ಆಸಕ್ತಿಯಾದ ವಿಷಯ ಇದು. ನನಗೆ ಎಲ್ಲೇ ಹೋದರೂ ಇದು ಯಾವ ಥರ ಸೃಷ್ಟಿಯಾಯಿತು, ಲಾಲ್ಬಾಗಿಗೆ ಮುಂಚೆ ಇಲ್ಲಿ ಏನಿತ್ತು, ಅದೆಲ್ಲ ನನಗೆ ಹುಡ್ಕೋದು ಆಸೆ. ಅದಕ್ಕೋಸ್ಕರ ನಾನು ಯೂಟ್ಯೂಬಲ್ಲಾಗಲಿ ಮತ್ತು ಇನ್ನೊಂದು ಗೂಗಲಲ್ಲಾಗಲಿ ಎಲ್ಲ ಸರ್ಚ್ ಮಾಡಿಕೊಂಡೇ ಹೋಗ್ತಾಯಿದ್ದೆ. ಇದು ಬೆಂಗಳೂರು ಬಂದು ಅವಾಗಿಂದ ಇವಾಗವರೆಗೂ ಅಷ್ಟೇ ಕೆಂಪೇಗೌಡ್ರ ಹೆಸರೇ ಬರೋದು. ಬೆಂಗಳೂರು ಯಾರ್ದಪ್ಪ ಅಂದರೆ ಕೆಂಪೇಗೌಡ್ರದ್ದೇ ಅಂತಲೇ ಎಲ್ಲರೂ ಹೇಳೋದು. ಆವಾಗ ಈ ಜಾಗ ಕೂಡ ಕೆಂಪೇಗೌಡ್ರದ್ದೇ ಆಗಿತ್ತಂತೆ. ಸಾವಿರದ ಐನೂರ ಮೂವತ್ತೇಳರಲ್ಲಿ ಈ ಜಾಗ ಮೂವತ್ತ್ನಾಲ್ಕು ಎಕರೆಯಲ್ಲಿ ಈ ಪಾರ್ಕ್ನ ಅಂದರೆ ಲಾಲ್ಬಾಗ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ರಂತೆ. ಅವ್ರು ಅಂದ್ಕೊಂಡಿದ್ದೇನು ಬರೀ ಹೂವಿನ ತೋಟ ಮಾಡಬೇಕು ಅಂತ ಅಂದ್ಕೊಂಡಿದ್ರಂತೆ. ಆಗ ಅವರು ಹೂವಿನ ತೋಟ, ಚಿಕ್ಕ ಚಿಕ್ಕ ಗಿಡಗಳು ಅದು ಇದು ಎಲ್ಲ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ರಂತೆ. ಆ ಟೈಮಲ್ಲಿ ಎಲ್ಲ ಆಗಿದ ನಂತರ ಅವಾಗೆಲ್ಲ ತುಂಬ ಕಮ್ಮಿ ಜನ ಅಲ್ವಾ, ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ರು. ಅದಾದಮೇಲೆ ಅವ್ರ ಮಗ ಬರ್ತಾರೆ. ಅವ್ರ ಮಗ ಬಂದುಬಿಟ್ಟು ಇನ್ನಷ್ಟು ಅಭಿವೃದ್ಧಿ ಮಾಡಬೇಕು ಅಂದ್ಬಿಟ್ಟು ಸಾವಿರದ ಐನೂರ ಅರವತ್ತೊಂಬತ್ತರಲ್ಲಿ ಅದಕ್ಕೆ ಕೆಂಪು ತೋಟ ಎಂದು ಹೆಸರಿಡ್ತಾರೆ. ಫಸ್ಟು ಹೂವಿನ ತೋಟ ಅಂತ ಹೆಸರಿಟ್ರು ಅವರಪ್ಪ. ಆಮೇಲೆ ಅವ್ರ ಮಗ ಬಂದು ಕೆಂಪು ತೋಟ ಅಂತ ಹೆಸರಿಡ್ತಾರೆ. ಎಷ್ಟು ಇದು ಅರ್ಥ ಆಗುತ್ತೆ ಅಂದರೆ ನನ್ನ ಮಕ್ಕಳಿಗೆ ಹೇಳೋಕ್ಕೆ ಅವ್ರು ಕೇಳ್ತಾನೆ ಇದ್ರು, ಒಂದು ಸ್ಟೋರಿ ಥರ ಆಗೋಗ್ಬಿಟ್ಟಿತ್ತು. ಮತ್ತು ಈ ಜಾಗನ ಎಷ್ಟು ಜನ ಆಳಿದ್ದಾರೆ ಅಂದರೆ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಆ ಥರ ಈ ಜಾಗನ ತಗೊಂಡು ತಗೊಂಡು ಆಳಿದ್ದಾರೆ. ಹಾಗೆಯೇ ಅವ್ರ ಮಗ ಏನು ಮಾಡ್ತಾರಂತೆ, ಹೂವಿನ ತೋಟಗಳು ಮಾಡಿರ್ತಾರಲ್ವ, ಅದನ್ನೆಲ್ಲ ದೇವಸ್ಥಾನಗಳಿಗೆ ಮಾತ್ರನೇ ಕೊಡಬೇಕು ಅಂತ ಅಂದ್ಕೊಂಡಿದ್ರಂತೆ. ಆಗ ನೀಡ್ತಾನೂ ಇದ್ರಂತೆ ಈ ಪ್ರದೇಶವನ್ನು. ಆಮೇಲೆ ಏನು ಮಾಡ್ತಾರಂತೆ, ಹದಿನೆಂಟನೇ ಶತಮಾನದಲ್ಲಿ ಮೈಸೂರು ಒಡೆಯರು ದೊರೆಗಳಿರ್ತಾರಲ್ಲ, ಜಹಾಂಗೀರ್ ಅಂತ ಇರ್ತಾರಂತೆ, ಅವರಿಂದ ಹೈದರ ಅಲಿ ನಿಯಂತ್ರಣಕ್ಕೆ ಹೋಗುತ್ತಂತೆ ಇದು. ಆಗ ಅವನ ಮಗ ಅಂದರೆ ಅವರು ಸ್ವಲ್ಪ ದಿನ ಆಳಿದ ನಂತರ ಅವರ ಮಗ ಇರ್ತಾರಲ್ಲ, ಟಿಪ್ಪು ಸುಲ್ತಾನ ಬರ್ತಾರೆ. ಎಷ್ಟರಲ್ಲಿ? ಸಾವಿರದ ಏಳ್ನೂರ ಅರವತ್ತರಲ್ಲಿ ಟಿಪ್ಪು ಸುಲ್ತಾನರು ಬಂದಾಗ ಇದನ್ನು ಆವಾಗ ಮತ್ತು ರೋಸು ಮತ್ತು ಕೆಲವೊಂದು ಗಾರ್ಡನ್ ಆಗಿ ಮಾಡ್ತಾರಂತೆ. ಅಂದರೆ ಒಳ್ಳೊಳ್ಳೆ ಅಭಿವೃದ್ಧಿ ಗಿಡಗಳನ್ನೆಲ್ಲ ತೊಗೊಂಬಂದು ಈ ಜಾಗದಲ್ಲಿ ಬೆಳೆಸ್ತಾರೆ. ಬೆಳೆಸಿದಾದ್ಮೇಲೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸತ್ತೋಗ್ತಾರೆ, ಅಂದರೆ ಟಿಪ್ಪು ಮರಣ ಹೊಂದ್ತಾರೆ. ಅದಾದಮೇಲೆ ಈ ಜಾಗನ ಈಸ್ಟ್ ಇಂಡಿಯಾ ಕಂಪನಿ ತಗೊಳ್ಳುತ್ತೆ. ತುಂಬ ಜನ ಬರ್ತಾರೆ, ಹೋಗ್ತಾರೆ, ತಗೊಳ್ತಾರೆ, ಆಳ್ತಾರೆ, ಏನೇನೋ ಮಾಡ್ತಾರೆ. ಆದರೆ ಅಭಿವೃದ್ಧಿ ಮಾಡ್ತಾನೆ ಮಾಡ್ತಾರೆ ಮಾಡ್ತಾರೆ ಅಷ್ಟಿಷ್ಟು ಮಾಡಲ್ಲ. ಒಬ್ಬೊಬ್ಬರು ಬಂದೋಗೂ ಒಂದೊಂದನ್ನು ನಿರ್ಮಿಸ್ತಾ ಹೋಗ್ತಾರೆ. ಅದನ್ನು ಹೇಳ್ತಾ ಹೋದರೆ ನನಗೆ ಈ ಒಂಬತ್ತು ನಿಮಿಷ ವಿಡಿಯೋ ನಿಜವಾಗ್ಲೂ ಸಾಲಲ್ಲ.
ನಾನು ಆದಷ್ಟು ಕೆಲವೊಂದು ವಿಷಯನ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಗಾಜಿನ ಮನೆ ಈ ಗಾಜಿನ ಮನೆ ಮನೆ ಬಂದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ನಿರ್ಮಿಸಲಾಯಿತು. ಈ ಪಾರ್ಕ್ ಅಂದರೆ ಲಾಲ್ಬಾಗ್ಗೆ ಸೆಂಟರ್ ಆಫ್ the attraction ಅಂದರೆ ಈ ಗಾಜಿನ ಮನೆ. ಯಾವುದೇ ಕಡೆಯಿಂದ ಬಂದ್ರೂ ಇದನ್ನು ನೋಡ್ದಿರ ಹೋಗದೆ ಅಂತೂ ಲಾಲ್ಬಾಗ್ ಒಳಗಡೆ ಹೊರ್ಗಡೆಗೂ ಹೋಗೋಕ್ಕೆ ಚಾನ್ಸ್ ಇಲ್ಲ. ಎಲ್ಲರೂ ಬಂದವರು ಈ ಗಾಜಿನ ಮನೆ ನೋಡ್ಕೊಂಡು ಹೋಗೇ ಹೋಗ್ತಾರೆ. ಹಾಗೆಯೇ ಇದರಲ್ಲಿ ತುಂಬ ಇದೆ, ಒಂದು ದಿನ ಬೇಕಂತೆ ಪೂರ್ತಿಯಾಗಿ ನಾವು ನೋಡಬೇಕು ಅಂದರೆ. ನಾನು ಒಂದು ದಿನ ಪೂರ್ತಿ ಸುತ್ತಾಡೋಷ್ಟು ಟೈಮ್ ಇಲ್ಲದೆ ಇರೋದು ಕಾರಣಕ್ಕೆ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ವಿಚಾರನ ತಿಳಿಸ್ತೀನಿ. ಹಾಗೆಯೇ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಂಟರವರೆಗೂ ಅಧ್ಯಕ್ಷರಾಗಿದ್ದ ಜಾನ್ ಕ್ಯಾಮರೂನ್ ಅವರು ಹಲವಾರು ತೋಟಗಾರಿಕೆಯನ್ನು ಪ್ರಾರಂಭಿಸ್ತಾರಂತೆ. ಅವರೇ ಈ ಲಾಲ್ಬಾಗಲ್ಲಿ ಒಂದು ಮೂವತ್ತೈದು ಎಕರೆ ಇದೆ ಅಂತೆ ಪೂರ್ತಿ ಜಾಗ ಅಲ್ವಾ. ಇದರಲ್ಲಿ ಒಂದು ದೊಡ್ಡದಾದ ಕೆರೆನ ಅವರೇ ಕಟ್ಟೋದು, ಅಂದರೆ ಅವ್ರು ರಚಿಸೋದು. ಅವರು ರಚಿಸಿದ ನಂತರ ಇದರಲ್ಲಿ ಮುನ್ ಮೂರು ಸಾವಿರದ ಇನ್ನೂರ ಇಪ್ಪತ್ತೆರಡು ಸಸ್ಯಗಳನ್ನು ಬೇರೆ ಕಡೆಯಿಂದ ತರಿಸ್ತಾರೆ ಮತ್ತು ಅದನ್ನು ಒಂದು ಉದ್ಯಾನವನದ ಪಟ್ಟಿಯಲ್ಲಿ ನಿರ್ಮಿಸ್ತಾರಂತೆ. ಇಷ್ಟೂ ಇನ್ನೂ ಹೇಳ್ತಾ ಹೋದರೆ ಇದರ ಬಗ್ಗೆ ಇತಿಹಾಸನ ತಿಳ್ಕೊಳ್ಳೋಕ್ಕೆ ಒಂದು ಖುಷಿಯಾಗುತ್ತೆ. ಇದನ್ನೆಲ್ಲ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅವ್ರಿಗೆ ಹೇಳ್ಕೊಟ್ಟಷ್ಟು ತುಂಬ ಚೆನ್ನಾಗಿ ಕಲಿತಾರೆ. ಮತ್ತು ನಾವೊಂದು ಸ್ಟೋರಿಯಾಗಿ ಅವ್ರಿಗೆ ಹೇಳ್ಕೊಟ್ರೆ ಕ್ಲೀನಾಗಿ ತಲೆ ಹೋಗುತ್ತೆ. ನಾವು ಪಾಠದಲ್ಲಿ ಹೇಳ್ಕೊಡೋದಕ್ಕಿಂತ ನಮ್ಗೆ ಈ ಥರ ಸ್ಟೋರಿಯಾಗಿ ಈ ಥರ ಈ ಥರ ಆಯಿತು ಅಂದರೆ ಅವ್ರಿಗಂತೂ ತುಂಬ ಖುಷಿಯಾಗುತ್ತೆ. ಸರಿ, ನಾನು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡೆ. ಸಿಕ್ಕಾಪಟ್ಟೆ ಮಳೆ ಕೂಡ ಬರ್ತಾಯಿತ್ತು. ಹಾಗೆಯೇ ಎಷ್ಟು ಗಿಡ ತಂದಿದ್ದೀನಿ ಅಂದರೆ ಸ್ವಲ್ಪ ಇಂಡೋರ್ ಪ್ಲ್ಯಾಂಟ್ಸು ಮತ್ತು ಔಟ್ಡೋರ್ ಪ್ಲ್ಯಾಂಟ್ಸ್ ಎಲ್ಲ ತಂದೆ. ಫಸ್ಟು ಬಂದು ಫ್ರೆಶ್ ಅಪ್ ಆಗಿದ್ದಾಯಿತು, ಯಾಕಂದರೆ ಮಳೆ ಮತ್ತು ಸ್ವಲ್ಪ ಓಡಾಡಿದ್ದು ಎಲ್ಲ ಆಗಿ ತುಂಬ ಟಯರ್ಡಾಗಿತ್ತು.
ಒಂಥರ ಅಸಹ್ಯ ಕಾಣ್ತೈತಲ್ವಾ?
ಹ್ಮ್ ಇನ್ ಆಚೆ ಹಾಕುಮಾ, ಇಂಡೋರ್ ಆದರೂ ಆಚೆ ಹಾಕು.
ಸರಿ, ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆದಮೇಲೆ ನನಗೇನಪ್ಪ ಅಂದರೆ ಏನೇ ತಂದ್ರೂ ಅವತ್ತಿಂದ ಅವತ್ತು ಕೆಲಸ ಮುಗಿಸ್ಕೊಂಬಿಡ್ಬೇಕು. ಏ ನಾಳೆ ನೋಡೋಣ ಅಂದರೆ ನನಗೆ ಅದೊಂಚೂರು ಇಷ್ಟ ಆಗಲ್ಲ. ಸರಿ, ಬಂದಿದ್ರು ಎಷ್ಟೇ ಟಯರ್ಡ್ ಆದ್ರೂ ಈ ಗಿಡಗಳ್ನ ನೋಡ್ತಾ ಇದ್ದರೆ ನನಗೆ ಟಯರ್ಡ್ನೆಸ್ ಎಲ್ಲ ಅಷ್ಟು ಬೇಗ ಹೊರಟೇ ಹೋಯಿತು. ನನ್ನ ಮಗನಿಗೂ ಹೇಳ್ತಾ ಅವನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾ ಇದ್ದ. ಸರಿ, ಇಂಡೋರ್ ಪ್ಲ್ಯಾಂಟ್ಸು ಔಟ್ಡೋರ್ ಪ್ಲ್ಯಾಂಟ್ಸ್ ಎಲ್ಲ ತೊಗೊಂಡು ಬಂದಿದ್ನಲ್ಲ, ಸ್ವಲ್ಪ ಇಂಡೋರ್ ಪ್ಲ್ಯಾಂಟ್ಸ್ ಯಾಕೋ ನನಗೆ ಅಲ್ಲಿ ಇಷ್ಟ ಆಗಲಿಲ್ಲ, ಒಂಥರ ಕಾಣಿಸ್ತು. ಸರಿ, ಸ್ವಲ್ಪ ದಿನ ಬಿಟ್ಬಿಟ್ಟು ಇಂಡೋರ್ ಪ್ಲ್ಯಾಂಟ್ಸ್ನ ಆಮೇಲೆ ಒಳಗಡೆ ಹಾಕೋಣ ಅಂದ್ಬಿಟ್ಟು ಮತ್ತೆ ಹೊರಗಡೆ ಇಟ್ಟಿದ್ದಾಯಿತು. ಕೆಲವೊಂದು ರೋಸು ಮತ್ತು ಚೆಂಡು ಹೂವು, ಇಂಡೋರ್ ಪ್ಲ್ಯಾಂಟ್ಸು ಎಲ್ಲ ತೊಗೊಂಡು ಬಂದೆ. ಒಂದು ನನಗೆ ಖುಷಿ ಈ ಥರ ಎಲ್ಲ ತಂದು ಈ ಥರ ಹಾಕೋದ್ರಿಂದ. ಈ ಕಡೆ ನಾನು ಗಿಡಗಳೆಲ್ಲ ಹಾಕೋಷ್ಟೊತ್ತಿಗೆ ಒಂದು ಎಂಟು ಗಂಟೆನ ಆಗ್ತಾಯಿತ್ತು. ಈ ಕಡೆ ನನ್ನ ಮಗಳು ಬಂದಿದ ತಕ್ಷಣ ಅವಳು ಪಾಪ ಟ್ಯೂಷನ್ಗೆಲ್ಲ ಹೋಗಿ ಬಂದ್ಲು. ಅಲ್ಲಿಂದ ಬಂದು ಟ್ಯೂಷನ್ಗೆಲ್ಲ ಹೋಗಿ ಬಂದಿದ್ದ ನಂತರ ಅಮ್ಮ ನಾನು ಮೊಟ್ಟೆ ಗೊಜ್ಜು ನಾನೇ ಮಾಡ್ತೀನಿ ಅಂತ ಮಾಡ್ತಾಯಿದ್ರು. ಸರಿ, ನನಗೂ ಒಂದು ಸ್ವಲ್ಪ ಫ್ರೀ ಆಗುತ್ತೆ, ನನಗೂ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಅದರಲ್ಲೂ ನಾವೇ ಮಾಡ್ಕೊಂಡು ನಾವೇ ತಿನ್ನೋದ್ರಿಂದ ಸ್ವಲ್ಪ ಊಟ ಕಮ್ಮಿನೇ. ಈ ಥರ ಯಾರಾನ ಮಾಡಿಕೊಟ್ರೆ ಮಾತ್ರ ಕ್ಲೀನಾಗಿ ಹೊಟ್ಟೆ ತುಂಬ ಊಟ ಮಾಡ್ಬೋದು. ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ಸರಿ, ಇದೇನಾನ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಹಾಕಿ, ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಈ ರೆಸಿಪಿನ ನಾನು ಅಪ್ಲೋಡ್ ಮಾಡ್ತೀನಿ.
ಆದರೆ ವಿಡಿಯೋ ಮಾಡ್ಕೊಳ್ಳಿಲ್ಲ, ನೆಕ್ಸ್ಟ್ ಮಾಡಬೇಕಾದ್ರೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಸ್ಟ್ ಟೈಮ್ ನಾನು ಲಾಲ್ಬಾಗ್ ನೋಡಿರೋದು, ನನಗೂ ಅಷ್ಟೇ ಏನೋ ಒಂಥರ ಇವತ್ತೇನೋ ನೋಡ್ಕೊಂಡು ಬಂದೆ ಅನ್ನೋ ಒಂದು ಖುಷಿ ಕೂಡ ಇತ್ತು. ಹಾಗೆಯೇ ಪೂರ್ತಿಯಾಗಿ ನೋಡಲಿಲ್ಲ, ಇನ್ನೊಂದ್ಸಲಿ ಹೋಗಬೇಕು, ಇದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡು ಒಂದ್ಸಲಿ ಎಲ್ಲ ನೋಡ್ಕೊಂಡು ಬರಬೇಕು. ನಾನು ನೋಡಿರೋದು ಬರೀ ಒಂದು ಟೆನ್ ಪರ್ಸೆಂಟ್ ಇರ್ಬೋದು ಅಷ್ಟೇ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ನಾರ್ಮಲಾಗಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗೋ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಹೊಟ್ಟೆ ತುಂಬ ಊಟ ಮಾಡಿ ಇವಾಗ ಮಲ್ಕೊಂಡ್ರೆ ಬೆಳಗ್ಗೆ ಗೆದ್ದರೆ ಸಾಕಪ್ಪ ಅನ್ನಂಗೆ ಆಗೋಗೈತೆ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, thank you.